ಬಾಯಲ್ಲಿ ಒಂದಿಟ ನಾನು ನಮ್ಮ ತವ್ರ ಮನಿಗೆ ಕರ್ಯಾಕ ಹೇಳ್ತೇನೆ ನಿನಗೆ. ಕೈ ಕತ್ತರಿಸ್ಲಿ, ಒಂದ್ ಬೆಂಕಿ ಹತ್ಲಿ, ಎಂತ ಪೆಟ್ಟು ಬಾಡದು. ಎಲ್ಲ ಮುಚ್ಚಿಟ್ಟ ಕಸರು ಬೀಳ್ತಾವು. ಬಾಂಡೆ ತಿಕ್ಕೊಂಬಂದ್ರಾತು. ಬಾಯ್ಲೆ ತೆಗಿತಿ, ನೀರು ತರಕ್ಕೆ ಹೋಗ್ಬೇಕಿನ್ನು. ಲೈಟ್ ಒಂದು ಹೋಗಿ ಅಂಬಲ್ಲ, ನೀರು ಒಂದು ಹೋಕ್ಕವು. ಇನ್ನು ಕೈಯಾನ ಕೆಲಸ ಆಗೋದು. ಒಬ್ಬರೇ ಇದ್ರೆ ಹಿಂಗಮ್ಮ, ಏನು ಮಾಡೋದು? ಏನು ಮಾಡೋದು? ಈಕಿ ನಮ್ಮ ಏನ ಬಗ್ಗಿ ಬರೀ ಊರು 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 ಅಂತಾಳು. ಇಬ್ರಿಗೂ ಗಂಡ ಐತಿ, ಕುರಿ ಮೇಯ್ಸೋದು ಬೇಡ, ಏನು ಬೇಡ. ಮೊದಲು ನನ್ನ ಗಂಡಗೆ ಬುದ್ಧಿಲ್ಲ, ಏನು ಮಾಡೋದು? ಇವ್ ಬುದ್ಧಿ ಇದ್ರೆ ಹಿಂಗೆ ಯಾಕೆ ಆಕೈತಿ? ಹಿರಿತನ ಮಾಡ್ಕೊಂಡು ತಿರ್ಗಾಡ್ತಾನು. ಏನರ ಮಾಡುವರ ಯಾಕೆ? ಸಾಕಾಗೈತಿ ಮಾ ಇವ್ರ ಕಾಲಾಗ. ಯಾರಿಗೆ ಏನು ಹೇಳೋದು? ನಾ ಏನಾರ ಮಾಡ್ಕೊಡ್ಕ ಎಟ್ಲೋತ್ ಬರ್ತಾನೆ ಹೇಳಾಕ. ತಮ್ಮನ ಹೆಂಡತಿಗೆ ತಮ್ಗೆ ಹೇಳ್ಬೇಕಲ್ಲ. ಏನು ಮಾಡೋದು? ನಾ ಒಬ್ಬಾಕೆ ಕುರಿಯಾಗ ಏನು ಮಾಡಲಿ ನಾನು? ನಾ ಅದ ತವ್ರ ಮನೆಗೆ ಹೋಗ್ಕ ನನ್ಗೊಡ್ಕ ಎಲ್ಲಾರ್ಗೂ ಸಿಟ್ಟು ಬರ್ತೈತಿ. ಆದ್ರೆ ಅವರು ಒಂದೊಂದು ತಿಂಗಳು ಹೋದ್ರು ಏನು ಅನ್ನಂಗಿಲ್ಲ. ನನ್ನ ಗಂಡ ಚಲೋ ಇದ್ರೆ ಹಿಂಗೆ ಯಾಕೆ ಆಕೈತಿ? ಇವಂಗೆ ಮೊದಲು ಬುದ್ಧಿಲ್ಲ, ನಾನಾರ ಏನು ಮಾಡಲಿ? ಏನಾರ ಮಾಡುವಲ್ಲ. ನೀರಿಗೆ ಹೋಗಿ ಬರ್ತನ. ಮರಿಗೇಟ ನೀರು ಹಾಕ್ಯಾರ ಬರ್ತನು ಕುಡಿಸ. ಈಗ ಬಂದು ಒದರ್ತಾನ ಮಾತು. ಏನು ಮಾಡೋದು? ಒಬ್ಬಾಕಿ ಎಟ್ಟೊಂದು ಬಡ್ಕೋದು. ಟೈಮ್ ಒಂದು 12 ಗಂಟೆ ಆತು. ಈಗ ಅಡಿಗೆ ಬಾಂಡೆ ಅದು ಇನ್ನ ಉಗ್ಯಾನ್ ಉಗಿಬೇಕು, ನೀರು ತರಬೇಕು. ಈಗ ಬರ್ತಾನ ಮಾತು ಊಟಕ್ಕೆ. ಅದಕ್ಕೋಟ್ ಒದರಾಡ್ತಾನೆ, ಏನು ಮಾಡೋದು? ಇವನ್ ಕಾಲಾಗ ಸಾಕಾಗೈತಿ ನನಗಂತೂ.
ಇವೊಂದ ಪಟಕ್ನ ಎದ್ದು ನೀರು ಕುಡಿಯಂಗಿಲ್ಲ ಬಿಡಂಗಿಲ್ಲ. ಒಂದೊಂದ್ ಸಲ ಎಟ್ ಬಡ್ಕೋತಾವ. ಆ ಕಡೆ ಅದಾವ ನಮ್ಮ ಮರಿ ಒಂದ. ಯಾವಾಗ ಕುಡಿತಾವ ಕುಡಿವಲ್ಲ ಬಿಡತ್. ಇದೊಂದು ಬರ್ವಲ್ತು, ಇಲ್ಲೇ ಸುರಿ ಹೋದ್ರಾತ್. ನೀರಿಂದ ಒಂದು ಕಂಡಾಪಟ್ಟಿ ದೂರ. ಪುಣ್ಯಕ್ಕ ರೈತರು ಒಂದು ಚಾಲೂ ಮಾಡಿ ಬಿಡ್ತಾರ ಚಲೋ. ಇಲ್ಲಾಂದ್ರೆ ಏನು ಮಾಡೋದು, ಎಲ್ಲಿ ಹೋಗ್ತಾರ ನೀರಿಂದ ಒಂದು. ಇನ್ನ ಉಗ್ಯಾನ ಒಂದು ಅದಾವ, ಇನ್ನ ನೀರು ಹೋದ್ ತುಂಬಿಸಿ ಉಗ್ಯಾನ ಉಗಿಬೇಕು, ಏನು ಮಾಡ್ತಿ? ಹುಡುಗ ಕುರಿಗೆ ಹೋಗೈತಿ ಒಂದ ತೌಡ್ ಬರ್ರಿ ನಾನು ಜಾತ್ರೆಗೆ ಹೋಗ್ಕಣ ಅಂತ ಅಲಾಭ ಒಂದೈತಿ. ಇವ್ ನೋಡ್ರಿ ಇನ್ನ ಬರವಲ್ಲಾಗ್ಯಾನ. ಅವ್ ಬರ್ಗೊಡ್ಕ ಹೋಗ್ಯಾನ, ನೀರು ತುಂಬಿಸಿ ಬುತ್ತಿಗಂಡು ಕಟ್ಟಿರ್ತನು. ಅವ್ ಬಂದಂದ್ರೆ ಇಬ್ರು ಕುಡಿ ವಾರ ಆತ್. ಯಾವ ಹೊತ್ತಾತ್ ನೋಡಿ ಇವ್ ಹೋಗಿ ಊರಾಗ ಇನ್ನ ಮಠ ಬರವಲ್ಲಾಗ್ಯಾನ. ಬಡ ಬಡ ಹೋಗ್ಯಾನ ಕೋನ ವಜ್ಜಕ್ಕೆ ಹೋದ್ರ ಆತ್ ಲೌಟ್ ಮತ್ ಬರ್ತಾನಿವ್ ಈಗ.
ಏ ನಾ ಉಗ್ಯಾನಾಗಿಲ್ಲ ನಿನ್ನು.
ಈಗ ಬಂದ ಏನ್ ಈಗ ಬಂದ್ ಕೇರ್ ಹಿರೇತನ ಮಾಡಕತ್ತೇನ?
ಟೈಮ್ ಎಷ್ಟಾತ? 12 ಗಂಟೆ ಆತ.
12 ಆಗೋತು 1 ಆಗೋತು ತಡಿ, ಇನ್ನ ಸುಗಿದ್ ಹಾಕ್ತಾನ ಹೋಗುನ್.
ಬಿಡ ಅವ್ನು ಉಗ್ಯಾನ ಮೊದ್ಲು ಹೊಟ್ಟೆ ಹಸತಿ, ಊಟಕ್ಕೆ ಹಾಕಿ ಕೊಡ್ಬಾ.
ಅದು ತಡಿ ಹೋಗೋಣ ಅತ್ತ.
ಏನ್ ಹೋಗೋಣ, ಹ್ಯಾಂಗ ಉಕ್ಕೋತ್ ಕೂತಾಳ ನೋಡ ಅವನ. ಸಾತ್ ಕೋಳಿಗೈತೆ, ಕೈಯಾಗ ಜಿಗಿಟ ಐತಿ ಇಲ್ಲ
ಎಲ್ಲಾ ಮಾಡಿ ಬರ್ಬೇಕು, ಎಲ್ಲಾ ಮಾಡಿ ಬರ್ಬೇಕಲ್ಲ. ಏನ 10 ಕೈ ಅದಾವು ನನಗ ಮಾಡಾಕ?
ನೋಡ ಅವನ. ಎಂದ್ ಉಗ್ಯಾನಾರ ಉಗ್ಯಾಕ ಬರ್ತೈತಿಲ್ಲ.
ಇಲ್ಲ ಬಾ, ನಾನು ಈಗ ಬಂದೇನ್ ಹಿರೇತನ ಮಾಡಾಕ?
12 ಗಂಟೆ ಆಗೈತೆ ಟೈಮ.
ಆಗ್ಲಿ ತಗೋ, ಇಟ್ಟದಂಗ ಅಡಿಗೆ ಬಾಂಡೆ ಉಗ್ಯಾನ ಎಲ್ಲ ಇಂದ ಬಂದೆ. ಆಂಬಲ್ದ ನೀರ ಹೋದು ನೋಡಿ, ಲೈಟ್ ಹೋದು. ನೀನ್ ಏನ್ ಮಾಡ್ಬೇಕು ನೋಡಿ, ನಾ ಉಗ್ಯಾನ ಹಿಂಗ ಇಟ್ಟು ಬರ್ದಾಕೈತಿ.
ಹಾ, ನಾನು ಹೊಟ್ಟೆ ಹಸೈತಿ, ಅದಕ್ಕ ಲೈಟ್ ಹೋದಾವ.
ನೀನು ಹೊಟ್ಟೆನ ಹರ್ಕೊಂಡ್ ಬೀಳಾಯ್ತನ?
ಹಾ, ಅದಕ್ಕ ಲೈಟ್ ಹೋದಾವ.
ಕೊಡು ಮಾಡಾಕ ಪುರ್ಸತ್ತಿಲ್ಲ. ಏನ್ ಒಂದ್ 20 ಕೈ ಇದ್ದಾರ್ಗತೆ ಮಾತಾಡ್ತೀರ?
ಮತ್ತ ಅವು ಲೈಟ್ ಇದ್ ಅಲ್ಲಿ ಲೈಟ್ ಇದ್ರ ಅಟ್ಟು ಆ ಉಗ್ಯಾನ ಆಗಿ ಮರೋ ಮಟ್ಟ ಬರ್ತಿರ್ಕಿಲ್ಲ ನೀನ.
ಹಾ, ಯಾವಾಗಿದ್ರು ಉಗ್ಯಾಕಿ ನಾನ, ನೀ ಅಲ್ಲ.
ಬಾ ಶಾಣೆ ಆಯ್ತು, ಊಟಕ್ಕೆ ಕೊಡ್ಬಾ ಮೊದಲ.
ಮಾತಾಡ್ದಷ್ಟ ಗೊತ್ತೈತಿ, ಎಲ್ಲಾ ಕೆಲ್ಸ ನಾನ ಮಾಡ್ಬೇಕಲ್ಲ.
ಹ್ಮ್, ಸಾತ್ ಕೋಳಿಗೈತಿ ಒಕ್ಕೋತ್ ಕೂತಾಳ ಇಲ್ಲಿ.
ಕುರಿ ಅಟ್ ಮೇಯ್ಸ್ರ ಅಲ್ಲದು, ಎಲ್ಲಾ ಮಾಡ್ಬೇಕಿಲ್ಲಿ.
ಹ್ಮ್, ಎಲ್ಲ ಮಾಡಿದಾಗ ಬಂದೈತಿ ಬಾ.
ಇವಂದ್ ಏಟ್ ಹೊಟ್ಟೆ ಹರ್ಕೊಂಡ್ ಬೀಳಾಯ್ತು ನೋಡ್ ಹಂಗ. ಏನ್ ದೊಡ್ಡ ತಿರ್ಗ್ಯಾಡಿ ಬಂದನ ಊರ್ ತುಂಬಾ ಎಲ್ಲಾ ಹರಿಗ್ಯಾಡಿ, ಈಗ ಹಂಗ ಹಸು ಆಗೈತಿ ಹಸು ಆಗೈತಿ ಅನ್ನತಾನ. ಅಲ್ಲಿ ಇವ್ ಏನ್ ದೊಡ್ಡ ಕೆಲಸ ಮಾಡಿ ಬಂದಾರ್ಗತೆ ಮಾತಾಡತಾನು, ಏನ್ ನಟ್ ಕೆತ್ತ ನೆಗಲ ಹೊಡೆದ್ ಬಂದಾರ್ಗತೆ ಮಾತಾಡತಾನ.
ಏನು ಒಟ್ಟಾಡ್ಸೋತ್ ಬರಾತಿ ಬಾ.
ಏನಿಲ್ ತಗೋ ನಡಿ, ಹಸದ್ದೇನೋ ಕೊಡ್ತಾನ ಊಟಕ್.
ಹಾ, ಅಲ್ಲೇ ಹುಡುಗ ಫೋನ್ ಹಚ್ಚತ್ತ, ಕುರಿಗೆ ಹೋಗ್ಬೇಕೀಗ.
ಮತ್ ಹೋಗಿದ್ರೆ ಬೆಳಿಗ್ಗೆ ಅದ ಹರಿಗ್ಯಾಡಕ.
ಮತ್ತ ಹೋಗಿನಿ, ಅಲ್ಲಿ ಕೆಲಸ ಇತ್ತು ಹೋಗಿನಿ.
ಪಾಪ ಹುಡುಗ ಜಾತ್ರೆಗ್ ಹೋಗಂಟೈತಿ, ಅಲಾಭ ಐತಿ, ಊರ್ಗ್ ಹೋಗ್ಕನಂತದ್ ಹುಡುಗ.
ಹ್ಮ್,
ಹೋಗಿದಿ ಒಂದ್ ಬೆಳಿಗ್ಗೆ,
ಈಗ ಊಟ ಮಾಡ್ತಾನ, ಊಟಕ್ಕೆ ಹಾಕಿ ಕೊಡ್ಬಾ. ನೀ ತಿಂದೆ ಇಲ್ಲ ಮುರ್ಕೊಳ.
ಇನ್ನ ಎಲ್ಲಿ ತಿಂತಾರ?
ಹ್ಮ್, ಬಾ ಊಟ.
ಎಲ್ಲಾ ಕೆಲಸ ಆಗ್ಬೇಕಲ್ಲ. ಏನ್ ನಿನ್ಗತೆ ಹರ್ಗಾಡಕ್ ಹೋಗಿದ್ನಂದಿ ಅಲ್ಲಿ?
ಹ್ಮ್, ಐ
ಎಲ್ಲಾ ಕೆಲಸ ಮಾಡಿ ದಡ್ಡ್ಯಾಗ ನಾ ಒಬ್ಬಾಕೆ ಇರಾಕಿ ಎಲ್ಲಾ ಕೆಲಸ ಮಾಡ್ಬೇಕಲ್ಲ ಒಬ್ಬಾಕೆ. ನಿಮ್ ತಮ್ಮನಿ ತೊಳ ಮಳ ಊರ್ಗ್ ಹೋಗ್ಕಳ, ಆಕಿಗೇನೋ ಹೇಳಲ್ಲ, ನನಗ್ ಹೇಳಾಕ್ ಬಂದ ನೀವು.
ಮತ್ ಹೋಗಾರಲ್ಲ
ನೀನ ಕೊಟ್ಟ ಸ ಇಲ್ಲ ಅದ.
ಎಲ್ಲ ಹಂಗ ನಡಿಬೇಕು.
ಅಲ್ಲ,
ನನಗ್ ಮಾತಾಡ್ತಿಲ್, ಮಾತಾಡೋಕ್ ಹೋಗ, ಅವ್ರು ಮಾತಾಡ್ಸ್ಕೊತಾರ ನೋಡುನ್.
ಒಂದು ಬರ್ತೈತಿ, ಒಂದು ಹೋಕೈತಿ, ಎಲ್ಲ ಕೂಡಿ ಚೆನ್ನಾಗಿ ನಡ್ರಿ ಸಾಕ ಮನ್ತಾನ.
ನಡ್ಯಾಯ್ತು, ಮಾಡೋರ್ ಮಾಡೇ ಸಾಯುದು, ಅಡ್ಯಾಡೋದು ಆರಾಮ್.
ಹಾಂ, ಏ ಅಡ್ಯಾಡಕ್ಕೆ ಒಂದು 2 ದಿವ್ಸ ಹೋಗಿ ಬರ್ತಾರ ತೋ, ಯಾಕೆ ತಲೆ ಕೆಡ್ಸೋತಿ?
2 ದಿನ ಹೋಗೇ 8 ದಿನ ಆತಕಿ.
ಹ್ಞೂ, ಬರ್ತಾರ ತೋ, ಅವ್ರೇನು ಹತ್ತ ಹೊಂಟಾರನ?
2 ದಿನ ಅನ್ನತ ನೀವು.
ಈಗ ಇಬ್ಬರು ಕೂಡಿ ಊಟ ಮಾಡು, ಕುರಿ ಹೋಗು ನಡಿ.
ನಡಿ, ಕೊಡ್ತಾನ ಊಟಕ್ಕೆ.
ನೀರು ತಾಸ.
ಕೊಡ್ತಾನ ತಡಿ, ತಗೋ.
ತಾ ಹೊಟ್ಟೆ ಹಸೈತಿ, ಊಟಕ್ಕೆ ಹಾಕ್ತಾ ಮೊದಲು ಹೇಳ್ತಾನ.
ಕೊಡ್ತಾನ ತಡಿ, ಅಡ್ ಸಮಾಧಾನ ಐತಿಲ್ಲ.